ಬೋಟ ಬೋಟ ಬೋಟ
ಮೊಬೈಲ್ ಬೇಕಾ? ಅಲ್ಲಪ್ಪ, ಮೊಬೈಲ್ ಬೇಕಾ? ಫೋಟೋ ಆಯ್ತು, ಮೊಬೈಲ್ ಬೇಕಾ? ಅಂಬ ಬೇಕಾ? ಅಂಬ ನೋಡ್ತೀಯಾ? ಅಂಬ ನೋಡ್ತೀಯಾ? ಅದ್ರಲ್ಲಿ ಹೊಡಿತೀಯಾ? ಹೊಡಿತೀಯ ಅದ್ರಲ್ಲಿ?
ಅಂಬಚ್ಚಿಕೊಡು.
ಅಂಬ ಹಚ್ಕೊಡಕ ಹಚ್ಕೊಡ್ಲಿಲ್ಲದ್ರೆ ಹಚ್ಕೊಡ್ಲಿದ್ರೆ ಹೊಡಿತೀಯಾ?
ಹ್ಮ್ ಹ್ಮ್
ಯಾಕೆ? ಮಮ್ಮಿ ಹೊಡೆಯಲ್ಲ?
ಚಿಕನ್ ಅಲ್ಲತ್ತಿ.
ಮಮ್ಮಿ ಹೊಡೆಯಲ್ಲ?
ಹ್ಮ್ ಅಂಬಚ್ಚಿಕೊಡು.
ಹೊಡೆಯಲ್ಲ ಮಮ್ಮಿ? ಅಂಬ ಹಚ್ಕೊಟ್ರೆ ಮಮ್ಮಿ ಹೊಡೆಯಲ್ಲ?
ಹ್ಮ್
ಮಮ್ಮಿ ಹೊಡಿತಾಳ? ಓ ವಾ. ಹಾಂ
ಅಂಬಚ್ಚಿ ಅಂಬ
ಆ ಸರ್, ಅಂಬ ಅಂಬ ಹಚ್ಚಕ್ಕಂತ ಸರ್, ಅವನಿಗೆ ಅಂಬ ಹಚ್ಚಕ್ಕಂತ. ಹಾಂ ಹಾಂ
ಕಲ್ಲು ಪದದಿದೆ. ಕಲ್ಲು ಪದದೆ.
ಹಾಂ ಹಾಂ ಕಲ್ಲು ಕಲ್ಲು ತಗೊಂಡು ಹೊಡಿತಾನಂತ ಸರ್, ಅವ್ನು ಅಂಬ ಹಚ್ಕೊಡ್ಲಿಲ್ಲದ್ರೆ.
ಕಲ್ಲು ಪದದೆ. ಅಂಬಚ್ಚಿಕೊಡು.
ಹಾಂ, ಇಲ್ಲ.
ಮತ್ತೆ ಮತ್ತೆ ಅಂಬಚ್ಚಿಕೊಡು.
ಹಾಂ, ಇಲ್ಲ ಅಂತ, ಇಲ್ಲ ಅಂತೆ ಸರ್. ಅಂಬ ಹಚ್ಕೊಡ್ಲಿದ್ರೆ ಹೊಡಿತಾನಂತೆ ಸರ್ ಅವನು. ಶಿವ ಥರ ಫೈಟ್ ಮಾಡಿ, ಶಿವ ಹೆಂಗೆ ಫೈಟ್ ಮಾಡೋದು?
ಹಿಂಗೆ ಕಲ್ಲಿದೆ.
ಹಾಂ, ಹೌದಾ?
ಕಲ್ಲಿದೆ.
ಕಲ್ಲು.
ಹ್ಮ್ ಅಚ್ಚಿ.
ಹಾಂ ಹಾಂ, ಅದೇ ನೋಡಿರಿ ಸರ್, ಹಚ್ಚು ಹಚ್ಚು ಅಂತ ಸರ್. ಕಿಟಿ ಕಿಟಿ ಮಾಡ್ತಾನೆ ಸರ್.
ಕಲ್ಲು ಪದದೆ.
ಹಾಂ, ಕಲ್ಲು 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 ತಗೊಂಡು ಹೊಡಿತೀಯ?
ಕಲ್ಲು ಕಲ್ಲು ಪದದೆ. ಹ್ಮ್ ಅಂಬಚ್ಚಿಕೊಡು.
ಯಾಕೆ ಅಂಬ ಹಚ್ಕೊಡ್ಲಿದ್ರೆ? ಹಚ್ ನಂದು ಮೊಬೈಲ್ ಕೊಡಲ್ಲ.
ಇಂಡಿ ಬಾಬಲಿದೆ.
ಹಾಂ ಹಾಂ, ತಗ.
ಇಂಡಿ ಕಲ್ಲಿದೆ. ಹಿಂಗೆ ಹಿಂಗೆ ಹೊಡ್ತೀನಿ.
ಯಾರಿಗೆ?
ಹಿಂಗೆ ಕಾಲಿಗೆ.
ಯಾರಿಗೆ?
ಹೊಡ್ತೀನಿ ಇಂದ.
ಕ ಕಾಲಿಗೆ ಹೊಡಿತಿ?
ಇಂದ ಕಾಲಿಗೆ ಹಿಂಗೆ.
ಯಾಕೆ ಹೊಡಿತಿ? ಯಾಕೆ ಹೊಡಿತಿ?
ಕಲ್ಲ
ಕಾಲಲ್ಲಿ ಹೊಡಿತೀಯ?
ಕಾಲಿಗೆ.
ಕಾಲಿಗೆ ಹೊಡಿತೀಯ? ಯಾಕೆ ಯಾಕೆ ಹೊಡಿತಿ?
ಹಿಂಗ ಕಾಲಿಗೆ ಹಚ್ತೀನಿ.
ಅತ್ತೀಯ?
ಅಂಬಚ್ಚಿಕೊಡು.
ಅಂಬಾಚಿ ಕೊಡಲ್ಲಪ್ಪ ನಾನು, ಕೊಡಲ್ಲ, ಅಂಬಾಚಿ ಕೊಡಲ್ಲ.
ಕಲ್ಲು ಬರದಿದೆ.
ಕಲ್ಲು ತಗೊಂಡು ಹೊಡಿತೀಯ?
ಹ್ಮ್ ಅಂಬಚ್ಚಿಕೊಡು.
ಯಾಕೆ ಹೊಡಿತಿ? ಹಚ್ಕೊಡಲ್ಲ.
ಕಲ್ಲು ಹಿಂಗೆ ಹಿಂಗೆ ಕಾಲಿಗೆ ಕುದಿತೀನಿ.
ಹೆಂಗೆ ಹೊಡಿತಿ?
ಹಿಂಗ ಪಪ್ಪಲ್ಲಿ ಕುದಿದು.
ಹೆಂಗೆ? ಹಾಂ, ಪಪ್ಪಲ್ಲಿ ಹಾಕ್ಯಂಡು
ಕುದಿತೀನಿ. ಹ್ಮ್ ಕುದಿತೀನಿ.
ಗುದ್ದುತ್ತಿ.
ಹ್ಮ್.
ಹ್ಞೂ.